ಹಾಯ್ ಸ್ನೇಹಿತರೆ, welcome to my channel. ನಾನು ಇವತ್ತು ನಿಮಗೆ ಫಿಲ್ಟರ್ ಕಾಫಿ ಮಾಡೋದು ಹೇಗೆಂದು ತೋರಿಸಿಕೊಡುತ್ತೇನೆ. ನಾನು ಉಪಯೋಗ ಮಾಡೋದು ಬ್ರೂ ಗ್ರೀನ್ ಲೇಬಲ್ ಕಾಫಿ ಪುಡಿಯನ್ನು. ಇದು ಫಿಲ್ಟರ್ ಕಾಫಿ ಪುಡಿ. ಫಿಲ್ಟರ್ ಕಾಫಿ ಪುಡಿಗೆ ಫಿಲ್ಟರ್ ಕಾಫಿ ಪುಡಿಯೇ ಆಗಬೇಕು, ಸಾದಾ ಕಾಫಿ ಪುಡಿ ಆಗುವುದಿಲ್ಲ. ಇದು ಫಿಲ್ಟರ್. ಇದಕ್ಕೆ ಕಾಫಿ ಪುಡಿಯನ್ನು ಹಾಕಿ ಡಿಕಾಕ್ಷನ್ ತೆಗಿಬೇಕು. ನೋಡಿ, ಹೀಗಿರುತ್ತದೆ ಇದು ಸ್ಟೀಲ್. ಇದು ಸಣ್ಣದು ಸಹ ಇರುತ್ತದೆ, ಇದು ಸ್ವಲ್ಪ ದೊಡ್ಡದುಂಟು. ಹೀಗೆ ಇಟ್ಕೊಳ್ಳಿ. ಇದಕ್ಕೆ ಕಾಫಿ ಪುಡಿ ಹಾಕಬೇಕೀಗ. ನಾನು ಈ ಚಮಚದಲ್ಲಿ 5 ಹಾಕುತ್ತೇನೆ, 5 ಚಮಚ. 1, 3, 5. 5 ಚಮಚ ಹಾಕಿದರೆ ಡಿಕಾಕ್ಷನ್ ತಿಕ್ಕಾಗಿ ಬರುತ್ತದೆ, ಇಲ್ಲದಿದ್ದರೆ ತೆಳುವಾಗಿ ಇರುತ್ತದೆ. ಡಿಕಾಕ್ಷನ್ ತೆಳುವಾಗಿ ಇದ್ದರೆ ಕಾಫಿ ಚೆನ್ನಾಗಿರುವುದಿಲ್ಲ. ಕಾಫಿಗೆ ಹಾಲು ಸಹ ಚೆನ್ನಾಗಿರಬೇಕು. ನೀರು ಹಾಲಿಗೆ ಡಿಕಾಕ್ಷನ್ ಹಾಕಿದರೆ ನೀರು ಕಾಫಿ ಆಗುತ್ತದೆ. ಸ್ಟ್ರಾಂಗಾಗಿ ಬರಬೇಕಾದರೆ ನಿಮಗೆ 5-6 ಚಮಚ ಡಿಕಾಕ್ಷನ್ ತೆಗೆಯಲೇಬೇಕು. ಡಿಕಾಕ್ಷನ್ ಕಾಫಿಗೆ ಕಾಫಿ ಪುಡಿ ಜಾಸ್ತಿ. ನಾವು ಹೀಗೆ ಮಾಡಿದರೆ ಕಾಫಿ ಪುಡಿ ಕಮ್ಮಿ. ಹಾಗಾಗಿ ಡಿಕಾಕ್ಷನ್ ಕಾಫಿಗೆ ನೀವು ಕಾಫಿ ಪುಡಿ ಜಾಸ್ತಿ ಹಾಕಲೇಬೇಕು. ಡಿಕಾಕ್ಷನ್ ಕಾಫಿ ಪುಡಿ ಅಂತಲೇ ಬೇರೆ ಸಿಗುತ್ತದೆ, ಅದನ್ನು ತನ್ನಿ. ಈಗ ನೀರು ಚೆನ್ನಾಗಿ ಕುದಿಯುತ್ತಿದೆ. ಈ ರೀತಿ ನೀರು ಕುದಿಯಬೇಕು. ಈ ರೀತಿ ನೀರು ಕುದ್ದದ್ದನ್ನು ಡಿಕಾಕ್ಷನ್ ಕಾಫಿಗೆ ಕಾಫಿ ಪುಡಿಯ ಮೇಲೆ ಹಾಕಬೇಕು. ಕಡಿಮೆ ಕುದ್ದರೆ ಅದು ಡಿಕಾಕ್ಷನ್ ಆಗುವುದಿಲ್ಲ. ಇದೇ ರೀತಿ ಕುದಿಯಬೇಕು. ಇದರಲ್ಲಿ 2.5 ಲೋಟ ನೀರಿದೆ. ಈಗ ಕಾಫಿ ಪುಡಿಗೆ ಕುದ್ದ ನೀರನ್ನು ಹಾಕುತ್ತೇನೆ ನೋಡಿ. ನೋಡಿ, ಈ ರೀತಿ ಕುದಿಯಬೇಕು. ಕಾಫಿ ಪುಡಿಗೆ ನೀರು ಹಾಕಿದಾಗ ಕುದಿಯಬೇಕು. ಮತ್ತು ಇದನ್ನು ಮುಚ್ಚಿಬಿಡಿ. ಹೀಗೆ ಒಂದು ಅರ್ಧ ಕಾಲು ಗಂಟೆ ಮೇಲೆ ಕಾಫಿ ಮಾಡಬೇಕು. ಈಗ ಡಿಕಾಕ್ಷನ್ ಆಗಿದೆ ನೋಡುವ. ಇನ್ನು ಸ್ವಲ್ಪ ಇಳಿಯಬೇಕು. ನೋಡಿ, ಡಿಕಾಕ್ಷನ್ ಆಗಿದೆ ನೋಡಿ. ಇದನ್ನೀಗ ಕಾಫಿ ಮಾಡುವ. ನಾನು ಈಗ ಇಷ್ಟು ಹಾಲಿನ ಕಾಫಿ ಮಾಡುತ್ತೇನೆ ನೋಡಿ. ಮುಕ್ಕಾಲು ಲೋಟ ಡಿಕಾಕ್ಷನ್ ಹಾಕಬೇಕಾದ್ರೆ ಮುಕ್ಕಾಲು ಸ್ವಲ್ಪ ಕಮ್ಮಿ ಇರಬೇಕು. ಮುಕ್ಕಾಲು ಚಮಚ ದೊಡ್ಡ ಚಮಚದಲ್ಲಿ ಸಕ್ಕರೆ. ಸಕ್ಕರೆ ನಿಮಗೆ ಇಷ್ಟ ಬಂದಷ್ಟು ಹಾಕಿಕೊಳ್ಳಬಹುದು. ಈ ಹಾಲು ಸರಿಯಾಗಿ ಕುದಿಯಬೇಕು. ಸಕ್ಕರೆ ಮತ್ತು ಹಾಲು ಸರಿಯಾಗಿ ಕುದಿಯಬೇಕು.
ಕೆಲವರು ಕಾಫಿ ಪುಡಿಗೆ ಇದನ್ನು ಸಹ ಮಿಕ್ಸ್ ಮಾಡಿಕೊಳ್ತಾರೆ. ಸನ್ರೈಸ್ ಡಿಕಾಕ್ಷನ್ ಹಾಕುವಾಗ ಕಾಲು ಚಮಚ ಇದನ್ನು ಹಾಕ್ಕೊಳ್ತಾರೆ. ಆದರೆ ನಾನು ಹಾಕಿಕೊಳ್ಳುವುದಿಲ್ಲ, ನಾನು ಬರೀ ಡಿಕಾಕ್ಷನ್ನಲ್ಲೇ ತೋರಿಸುತ್ತೇನೆ. ಇದು ಸರಿ ಕುದಿಯಲಿ. ಹಾಲು ಸಕ್ಕರೆ ಸರಿಯಾಗಿ ಕುದ್ದಿದೆ ನೋಡಿ, ಈ ರೀತಿ ಕುದಿಯಬೇಕು. ಡಿಕಾಕ್ಷನ್ ಹಾಕಿ ಕುದಿಸಲೇಬಾರದು ಯಾವಾಗಲೂ. ಹಾಲು ಸಕ್ಕರೆ ಕುದಿಸಿ ಡಿಕಾಕ್ಷನಿಗೆ ಹಾಲನ್ನು ಹಾಕಬೇಕು. ನೋಡಿ, ಈ ರೀತಿ ಮೇಲಿಂದ ಹಾಕಿ ನೋಡಿ, ಎಷ್ಟು ಒಳ್ಳೆ ಕಾಫಿ. ಕಾಫಿ ರೆಡಿ ಆಯಿತು ನೋಡಿ, ಎಷ್ಟು ಸ್ಟ್ರಾಂಗ್ ಆಗಿದೆ. ಸ್ಟ್ರಾಂಗ್ ಬೇಕಾದವರಿಗೆ ಸ್ಟ್ರಾಂಗು, ಲೈಟ್ ಬೇಕಾದವರಿಗೆ ಲೈಟು. ನಾನು ಒಂದು ಲೋಟ ಮಾಡಿದ್ದೇನೆ, ನೀವು ಎಷ್ಟು ಲೋಟ ಬೇಕಾದ್ರೂ ಮಾಡಿಕೊಳ್ಳಿ. ಡಿಕಾಕ್ಷನ್ ಸಹ ಹಾಗೆ ದೊಡ್ಡ ಫಿಲ್ಟರಲ್ಲಿ ಸಹ ಹಾಕಬಹುದು. ಎಷ್ಟು ಜನಕ್ಕೆ ಸಹ ಈ ರೀತಿ ನೀವು ಡಿಕಾಕ್ಷನ್ ಹಾಕ್ಕೊಂಡ್ರೆ ಒಳ್ಳೆ ಸ್ಟ್ರಾಂಗ್ ಆದ ಕಾಫಿ ಬರುತ್ತದೆ ಫ್ರೆಂಡ್ಸ್. ಇದು ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ.